ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome to Nandigowda Kannada YouTube ಚಾನಲ್ಗೆ. ನಾನಿವತ್ತು ಬೆಣ್ಣೆನ ಹೇಗೆ ಮನೇಲೇ ತುಪ್ಪ ಆಗಿ ಕಾಯಿಸ್ಕೊಳ್ಳೋದು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಬೇಗ ಬೇಗ ವೀಡಿಯೋ ಶುರು ಮಾಡೋಣ. ನನ್ನ ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಆನ್ ಮಾಡಿ ಇಟ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ಸ್ ಗೊತ್ತಾಗುತ್ತೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ನಾನಿಲ್ಲಿ ತುಪ್ಪ ಕಾಯಿಸೋದಕ್ಕೂ ಮೊದಲು, ಅಂದರೆ ಬೆಣ್ಣೆ ಬೆಣ್ಣೆನ ಕಾಯಿಸೋದಕ್ಕೂ ಮೊದಲು ಇಲ್ಲಿ ಒಂದು ಕಾಲು ಚಮಚದಷ್ಟು ಮೆಂತ್ಯ ಕಾಳನ್ನು ಹುರ್ಕೊಳ್ತಾ ಇದ್ದೀನಿ. ನಾವು ಇದೇ ಥರನೇ ಕಾಯಿಸೋದು, ತುಂಬ ಪರಿಮಳ ಚೆನ್ನಾಗಿರುತ್ತೆ. ಇದು ಡಾರ್ಕ್ ಬ್ರೌನ್ ಬ್ರೌನ್ ಕಲರ್ ಆಗೋವರೆಗೂ ಸ್ವಲ್ಪ ಅರೋಮ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಮೆಂತ್ಯ ಫ್ರೈ ಆಗ್ತಿರೋವಾಗ. ಅಲ್ಲಿ ತನಕ ಇದನ್ನು ಹುರ್ಕೊಂಡ್ರೆ ಸಾಕು. ಇದಾದಮೇಲೆ ಒಂದು ನಾಲ್ಕೇ ನಾಲ್ಕು ಮೆಣಸು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಕಾರಣ ಏನಂದರೆ ಕೆಲವೊಬ್ರಿಗೆ ತುಪ್ಪ ತಿಂದರೆ ಲೈಟಾಗಿ ಕಫ ಥರ ಆಗುತ್ತೆ, ಈ ಗಂಟ್ಲು ಕಟ್ಟದಂಗೆ ಆಗುತ್ತೆ, ಆ ಥರ ಅಂದ್ಬಿಟ್ಟು ಸ್ವಲ್ಪ ಜನ ಯೂಸೇ ಮಾಡಲ್ಲ ತುಪ್ಪನ. ಆದರೆ ಆ ರೀತಿ ಮಾಡಬೇಡಿ. ಮೆಣಸು ಒಂದು ನಾಲ್ಕು ಕಾಳು ಮೆಣಸನ್ನು ಹಾಕ್ಕೊಳ್ಳಿ. ಇದಾದಮೇಲೆ ನಾನು ಚೆನ್ನಾಗಿ ಬಲ್ತಿರುವಂಥ ಒಂದೆರಡು ಏಲಕ್ಕಿನ ಹಾಕ್ಕೋತಾ ಇದ್ದೀನಿ. ಹಾಫ್ ಕೆ ಜಿಗೆ ಏಲಕ್ಕಿ ಫ್ಲೇವರ್ ಇತ್ತು ಅಂತಂದರೆ ಚೆನ್ನಾಗಿರುತ್ತೆ ತುಪ್ಪಕ್ಕೆ, ಅನ್ನ ಸಾಂಬಾರಿಗೆಲ್ಲನೂ ಅಂತ. ಇದನ್ನು ಸ್ವಲ್ಪ ಚೆನ್ನಾಗಿ ಲೈಟಾಗಿ ಫ್ರೈ, ಅಂದರೆ ಸ್ಟವ್ ಆನ್ ಇರಬಾರ್ದು ಏಲಕ್ಕಿ ಹಾಕ್ಕೊಳ್ಳೋವಾಗ, ಆಫ್ ಮಾಡಿಬಿಟ್ಟು ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಅದ್ರ ಕಾವಲ್ಲೇ ಅದು ಫ್ರೈ ಆದರೆ ಸಾಕು. ಇದನ್ನು ಸೈಡಲ್ಲಿ ತಣ್ಣಗಿಟ್ಕೊಂಡು ಅದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ, ಸ್ವಲ್ಪ ಕಡಿಮೆ ಆಗಲಿ ಕಾವು ಅಂದ್ಬಿಟ್ಟು. ಅಷ್ಟರೊಳಗೆ ನಾನಿಲ್ಲಿ ತುಪ್ಪ half K G Nandini butter ತೊಗೊಂಡಿದ್ದೀನಿ ನಾನಿಲ್ಲಿ. ನಿಮಗೆ ಊರಲ್ಲಿ ಸಿಗುತ್ತೆ ಅನ್ನೋದಾದರೆ ತೊಗೋಬೋದು, ಅಥವಾ ಎಕ್ಸ್ಟ್ರಾ ನೀವು ಎಲ್ಲಿಂದ ಎಲ್ಲ ತೊಗೊತೀರ. ಯಾವುದೇ ಬೆಣ್ಣೆ ಆದ್ರೂ ಇದೇ ಥರನೇ ಕಾಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಹಾಫ್ ಸ್ಪೂನಷ್ಟು ನಾನು ಅರಿಶಿನ ಆ್ಯಡ್ ಮಾಡಿದ್ದೀನಿ. ಅದು ಎಲ್ಲೋ ವೀಡಿಯೋ ಜಂಪ್ ಆಗಿಬಿಟ್ಟಿದೆ, ಗೊತ್ತಾಗ್ತಾ ಇಲ್ಲ ಇದರಲ್ಲಿ. ನೀವು ಕಾಯಿಸ್ಕೊಳ್ಳೋವಾಗ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಳ್ಳಿ, ಹಾಫ್ ಕೆ ಜಿ ಬೆಣ್ಣೆಗೆ ಸಾಕಾಗುತ್ತೆ ಅಷ್ಟು. ಜಾಸ್ತಿ ಜಾಸ್ತಿ ಕೂಡ ಆಗಲ್ಲ ಕಲರು, ಕಡಿಮೆ ಕೂಡ ಆಗಲ್ಲ, ಒಂದು ಮೀಡಿಯಮ್ ಆ್ಯಾವ್ರೇಜಲ್ಲಿ ಬರುತ್ತೆ. ಹಾಗೆ ಈ ತುಪ್ಪ ಕಾಯಿಸುವಾಗ ನಾನು ಒಂದು ಟಿಪ್ ಹೇಳ್ತೀನಿ, ಅದನ್ನು ಫಾಲೋ ಮಾಡ್ತು ಅಂದರೆ ಮರಳು ಮರಳಾಗಿ ತುಪ್ಪ ಚೆನ್ನಾಗಾಗುತ್ತೆ. ಅದೇ ಥರನೇ ಮಾಡ್ಕೊಳ್ಳಿ ನೀವು ಕೂಡ. ಕೆಲವೊಬ್ರಿಗೆ ತುಪ್ಪ ಮಾಡೋದು ತುಂಬ ಕಷ್ಟ ಅಂತಂದ್ಬಿಟ್ಟು ರೆಡಿಮೇಡ್ ತುಪ್ಪ ಎಲ್ಲ ತೊಗೋತೀರ ಅಂಗಡೀಲಿ. ಆದಷ್ಟು ಒಂದು ಸಲ ಎರಡು ಸಲ ಕೆಡ್ಬೋದು, ಆದರೆ ಮೂರನೇ ಸಲ ಖಂಡಿತ ಬಂದೇ ಬರುತ್ತೆ. ಚೆನ್ನಾಗಿ ಕಾಯಿಸೋದು ಕಲಿತೆ ಕಲಿತೀರ. ಯಾರಿಗೆಲ್ಲ ಗೊತ್ತಿಲ್ಲ ಪ್ಲೀಸ್ ಒಂದು ಸಲ ಟ್ರೈ ಮಾಡಿ ನೀವೇ. ಹೋಗ್ತಾ ಹೋಗ್ತಾ ಒಂದು ಸಲ ತಪ್ಪಾಗಿದ್ದು ನೆಕ್ಸ್ಟ್ ಮಾಡ್ಕೊಳ್ಳೋವಾಗ ನೀವೇ ಸರಿ ಮಾಡ್ಕೊಳ್ತೀರ, ಆಟೋಮೆಟಿಕಲಿ ನೀವೇ ಕಲ್ತ್ಕೊತೀರ. ಇಲ್ಲಿ ಬೆಣ್ಣೆ ಎಲ್ಲ ಕರಗಿಬಿಟ್ಟು ಮೆಲ್ಟ್ ಆಗಿಬಿಟ್ಟು ಕುದಿ ಬರೋದಕ್ಕೆ ಶುರುವಾಗ್ತಾಯಿದೆ. ಇನ್ನೊಂದು ಟಿಪ್ ಏನಂತಂದರೆ, ತುಪ್ಪ ಮಾಡುವಾಗ ಇಟ್ಬಿಟ್ಟು ಅದು ಇದು ಬೇರೆ ಯಾವುದನ್ನೋ ಕೆಲಸ ಎಲ್ಲ ಮಾಡ್ಕೊಳ್ಳೋ ತಪ್ಪನ್ನು ಮಾಡಬೇಡಿ. ಬೆಣ್ಣೆ ಕಾಯಿಸ್ತೀರಾ ಅಂತಂದರೆ ಎಲ್ಲ ಕೆಲಸ ಮಾಡಿ ತುಪ್ಪ ಮಾಡೋದಕ್ಕೆ ನಿಂತ್ಕೊಳ್ಳಿ, ಅಥವಾ ಫಸ್ಟು ಇದನ್ನು ಮಾಡಿಬಿಟ್ಟು ಬೇರೆ ಕೆಲಸಕ್ಕೆ ಕೈ ಹಾಕಿ. ಯಾಕೆಂದರೆ ಕೆಲವೊಂದು ಸಲ ಉಕ್ಕೋಗುತ್ತೆ, ಉಕ್ಕೋದರೆ ಅದು ಕಂಟ್ರೋಲ್ ಮಾಡೋದಕ್ಕೆ ತುಂಬ ಕಷ್ಟ. ಯಾಕೆಂದರೆ ತುಪ್ಪ ಮಾಡುವಾಗೆಲ್ಲ ಆಲ್ಮೋಸ್ಟ್ ದಪ್ಪ ತಳದ ಪಾತ್ರೆನ ಯೂಸ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆ್ಯಂಡ್ ತುಪ್ಪ ಚೆನ್ನಾಗಿ ಆಗುತ್ತೆ ಕೂಡ. ಇದಾದಮೇಲೆ ಇನ್ನೂ ಒಂದು ಟಿಪ್ ಏನು ಅಂತಂದರೆ, ತುಪ್ಪ ಸೀದೋಗುತ್ತೆ. ಕಾವು ಜಾಸ್ತಿಯಾಗಿ ನಾವು ನೋಡ್ಕೊಂಡಿಲ್ಲ ಅಂದರೆ ತುಪ್ಪ ಸೀದೋಗುತ್ತೆ, ಅಲ್ಲಿ ಫ್ಲೇವರು ಬರಲ್ಲ, ಟೇಸ್ಟು ಬರಲ್ಲ, ಅದು ಹಾಳಾಯಿತು ಅಂತಲೇ ಅರ್ಥ. ಆ ತಪ್ಪನ್ನು ಯಾರೂ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಬೆಣ್ಣೆ ಕಾಯಿಸೋವಾಗ ಒಲೆ ಹತ್ರನೇ ಇಟ್ಟು ಅದ್ರ ಕಡೆಯೇ ಗಮನ ಕೊಟ್ಟು ಮಾಡ್ಕೊಂತಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇದು ಕಾವು ಬರೋ ಅಷ್ಟೊತ್ತಿಗೆ, ಕಾಯ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಪಕ್ಕದಲ್ಲೇನೇ ಇದು ಕಡ ಶಾಖ ಎಲ್ಲ ಕಡಿಮೆ ಆಗಲಿ ಅಂತ ಅಂದ್ಬಿಟ್ಟು ಮೆಂತ್ಯ, ಮೆಣಸು ಹಾಗೆ ಏಲಕ್ಕಿಯನ್ನು ಹುರಿದಿಟ್ಟಿದ್ನಲ್ಲ ಅದನ್ನು ಕುಟ್ಟಿ ಪುಡಿ ಮಾಡಿಕೊಡ್ತಾ ಇದ್ದೆ. ಅಷ್ಟೊತ್ತಿಗೆ ಇಲ್ಲಿ ಒಂದು ವೀಳ್ಯದೆಲೆಯನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ತೊಟ್ಟು ಎರಡೂ ಕಡೆ ನಾನು ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ನೀವು ಹಾಗೆ ಹಾಕ್ಕೊಳ್ತೀರ ಅಂದರೆ ಅದು ನಿಮ್ಮ ಇಷ್ಟ, ಹಾಕ್ಕೋಬೋದು ಶ್ಯೂರ್. ಕೆಲವೊಬ್ಬರು ಎಲೆ ಹಾಕದೇ ಇರೋರು ವೀಳ್ಯದೆಲೆ ತೊಟ್ಟನ್ನು ಸಹ ಹಾಕ್ಕೊಳ್ತಾರೆ, ಅದು ಅವ್ರವ್ರ ಚಾಯ್ಸು. ನಾನಿಲ್ಲಿ ಯಾವಾಗಲೂ ಎಲೆ ಹಾಕಿನೇ ಅಭ್ಯಾಸ, ನಾನು ಪೂರ್ತಿ ಒಂದು ಎಲೆ ಹಾಕ್ಕೊತಿದ್ದೀನಿ. ಮೆಂತ್ಯ ಮತ್ತು ಮೆಣಸುಕಾಳು ಇದನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಈಗಲೇ. ಯಾಕೆಂದರೆ ತುಪ್ಪ ಕಾಯೋವಾಗ ಹಾಕ್ತು ಅಂತಂದರೆ ಅರೋಮ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಈ ಪೌಡ್ರು ಹಾಕಿ ಒಂದು ಎರಡು ಮೂರು ನಿಮಿಷ ಆದಮೇಲೆ ಏಲಕ್ಕಿ ಕುಟ್ಟಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ಳಿ. ಆ್ಯಂಡ್ ಇನ್ನೊಂದು, ಬೆಣ್ಣೆ ಮೆಲ್ಟ್ ಆಗೋದಕ್ಕೆ ನೀವು ಇಟ್ಟಾಗ ಒಂದು ನಾಲ್ಕು ಕಾಳು ದಪ್ಪ ಕಲ್ಲು ರುಚಿಯನ್ನು ಹಾಕೋಬೇಕು. ಇದು ವೀಡಿಯೋದಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ, ಅದು ನಾನು ನೋಡ್ಕೊಂಡಿಲ್ಲ, ವಾಯ್ಸ್ ಓವರ್ ಕೂಡ ಅವಾಗ ನೋಡ್ಕೊಳ್ತಾ ಇದ್ದೀನಿ. ಸೊ ಪ್ಲೀಸ್ ಯಾರೆಲ್ಲ ತುಪ್ಪ ಕಾಯಿಸ್ತೀರ ಅವಾಗ ಮರಿಲ್ದೆ ಫಸ್ಟ್ ಸ್ಟೆಪ್ಪೇ ಉಪ್ಪು ಹಾಕಬೇಕು, ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಇದಾಗ್ತಿದ್ದಂಗೆನೇ ಏಲಕ್ಕಿನ ಹಾಕ್ಕೊಂಡಿದ್ದಾದಮೇಲೆ ಕೈ ಆಡಿಸ್ತಾ ಇರಬೇಕು, ಯಾಕೆಂದರೆ ಉಕ್ಕು ಬಂದುಬಿಡುತ್ತೆ ಒಂದೊಂದು ಸಲ. ನಾನಿಲ್ಲಿ ಆದಷ್ಟು ಸ್ವಲ್ಪ ಇನ್ನೂ ಚಿಕ್ಕ ಪಾತ್ರೆನೇ ಇಟ್ಕೊಂಡ್ಬಿಟ್ಟಿದ್ದೆ, ಭಯ ಭಯ ಬೇರೆ ಆಗ್ತಿತ್ತು. ಉಕ್ಕು ಜಾಸ್ತಿ ಆಗ್ತಾ ಆಗ್ತಾ ಇನ್ನೇನು ಆಗೋ ಅಂಥ ಕನ್ಸಿಸ್ಟೆನ್ಸಿಗೆ ಬರ್ತಾಯಿದೆ ನೋಡ್ಬೋದು. ಬೆಳ್ಳ ಬೆಳ್ಳಗೆ ಮೊಸರಿನ ಅಂಶದ್ದೆಲ್ಲನೂ ಮೇಲೆ ತೇಲೋದಕ್ಕೆ ಶುರುವಾಗುತ್ತೆ, ನಿಮಗೆ ಗೊತ್ತಾಗುತ್ತೆ ಕಾಯಿಸ್ತಾ ಕಾಯಿಸ್ತಾ ಫ್ಲೇವರ್ ಬರ್ತಾ ಬರ್ತಾ. ಆ್ಯಂಡ್ ಇಲ್ಲಿ ನೆಕ್ಸ್ಟು ಒಂದೆರಡು ನಿಮಿಷ ಕುದಿ ಬರೋಕ್ಕೆ ಶುರು ಆದಮೇಲೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ನಮ್ಮದು ತುಪ್ಪ ರೆಡಿ ಆಗಿದೆ. ಹೇಗೆ ಅಂತಂದರೆ ಫ್ಲೇವರ್ ಬಿಡೋದಕ್ಕೆ ಶುರು ಆಗುತ್ತೆ, ಆಮೇಲೆ ಮೊಸರಿನ ಅಂಶ ಎಲ್ಲನೂ ಅದರಲ್ಲಿ ಕಡಿಮೆ ಆಗಿ ಈ ಥರ ಕೂಲ್ ಆಗುವಂಥ ಟೈಮಲ್ಲಿ ಬಂದುಬಿಟ್ಟು ಈಗ ನಾನು ಆವಾಗಲೇ ಹೇಳ್ದಂಗೆ ಮರಳು ಮರಳಾಗಿ ತುಪ್ಪ ಆಗಬೇಕು ಅಂದರೆ ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಇರೋದು ಇಲ್ಲೇನೇ. ಅದೇನಿಲ್ಲ, ಒಂದು ಬೌಲಲ್ಲಿ ಕೈಯನ್ನು ಹಸಿ ಮಾಡಿಕೊಂಡು, ನೀರೇನು ಇರಬೇಕು ಅಂತೇನಿಲ್ಲ, ಕೈಯಲ್ಲಿರೋ ನೀರಿನ ಅಂಶನೇ ಸಾಕಾಗುತ್ತೆ. ಒಂದು ಎರಡು ಸಲ ಕೈಯನ್ನು ಈ ರೀತಿ ಚುಮುಕ್ಸ್ಬಿಟ್ಟು ಪ್ಲೇಟ್ ಮುಚ್ಚಿ ಇಟ್ಬಿಡಿ, ಅಷ್ಟೇ ಆಯಿತು. ಇದು ಕೂಲ್ ಆದಮೇಲೆ ನೀವು ಹೇಗೆ ಫಿಲ್ಟ್ರ್ ಮಾಡ್ಕೋಬೇಕು ಅಂತಿದ್ದೀರಾ, ಫಿಲ್ಟ್ರ್ ಆದರೂ ಮಾಡ್ಕೋಬೋದು, ಅಥವಾ ಇನ್ನೂ ಕೂಲ್ ಆದಮೇಲೆ ಮಾಡ್ಕೋತೀರಾ ಅಂದರೂ ಪರವಾಗಿಲ್ಲ. ಇಲ್ಲಿ ಆಲ್ಮೋಸ್ಟ್ ಇನ್ನೂ ಸ್ವಲ್ಪ ಬಿಸಿ ಇರೋ ಅಷ್ಟೊತ್ತಿಗೆ ನಾನು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಕಾಣ್ತಿದೆಯಲ್ಲ, ಈ ಕಷ್ಟನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ರಿಮೂವ್ ಮಾಡಿಬಿಟ್ಟು ಪಾತ್ರೆನ ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೊಳ್ಳಿ ಅಥವಾ ವಾಶ್ ಮಾಡೋಕ್ಕಾಗ್ಬೋದು. ಇದಿಷ್ಟು ಆದಮೇಲೆ ಈಸಿ ಸ್ಟೆಪ್ಪಲ್ಲಿ ನಮ್ಮ ತುಪ್ಪ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ಹಾಂ, ಸೊ ಬಾಯ್.